ನೋಡಿ, ಸಿದ್ದರಾಮಯ್ಯನವರಿಗೆ ಈ ಶಾಸಕನ ಮೇಲೆ ಪ್ರೀತಿನೋ ಅಥವಾ ಇದು ರಾಜಕೀಯ ತಂತ್ರವೋ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಬಹಳ ಕುತೂಹಲ ಇದೆ. congress ಸೇರಿದಂತ Laxman Savadi ನಿಮ್ಗೆಲ್ರಿಗೂ ಗೊತ್ತೇ. ಲಕ್ಷ್ಮಣ್ ಸವದಿಗೆ ಸಿದ್ದರಾಮಯ್ಯ ಬಂಪರ್ ಮೇಲೆ ಬಂಪರ್ ಕೊಡ್ತಿದ್ದಾರೆ. 2 ವರ್ಷಗಳಲ್ಲಿ Athani ಕ್ಷೇತ್ರಕ್ಕೆ 2,000 ಕೋಟಿ ಅನುದಾನ. ಬೆಳಗಾವಿಯ ಯಾವ ಕ್ಷೇತ್ರಕ್ಕೂ ಕೂಡ ಸಿಗದಂತ ನೆರವು Athani ಕ್ಷೇತ್ರಕ್ಕೆ ಯಾಕೆ ಅನ್ನುವಂಥ ಪ್ರಶ್ನೆ ನಿರ್ಮಾಣ. 1,500 ಕೋಟಿ ವೆಚ್ಚದ ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆಗೆ ಅನುದಾನ ಕೊಟ್ಟಿದ್ದಾರೆ. ಈ ವರ್ಷ Athani ಕ್ಷೇತ್ರಕ್ಕೆ 2 ಪ್ರಮುಖ ಯೋಜನೆ ಘೋಷಣೆಯಾಗಿದೆ. 450 ಕೋಟಿ ವೆಚ್ಚದ ಕೃಷಿ ಕಾಲೇಜಿಗೆ ಅನುದಾನ ಮೀಸಲಿಟ್ಟಿದ್ದಾರೆ. 20 ಕೋಟಿ ವೆಚ್ಚದ ತಾಯಿ ಮಕ್ಕಳ ಆಸ್ಪತ್ರೆಗೆ ಹಣ ಮೀಸಲಿಟ್ಟಿದ್ದಾರೆ. Athani ಕ್ಷೇತ್ರದ ಕೆರೆಗಳನ್ನು ತುಂಬಿಸೋದಕ್ಕೆ 25 ಕೋಟಿ ರಿಲೀಸ್ ಮಾಡ್ತಿದ್ದಾರೆ. ಯಾಕೆ ಅವರ ಆಪ್ತ ಬಣಕ್ಕೂ ಕೊಡದಂತ ಅನುದಾನ ಲಕ್ಷ್ಮಣ್ ಸವದಿಗೆ ಯಾಕೆ ಅಂತ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮೈಲಾರಿ, ಇಲ್ಲಿ ನೋಡಿ, ಆಪ್ತರಿಗೂ ಇಲ್ಲ, ಲಕ್ಷ್ಮಣ್ ಸವದಿಗೆ ಯಾಕೆ ಅಂತ. ಬಿಜೆಪಿಯಿಂದ ಬಂದ್ರು, ಅವರನ್ನ ಸಮಾಧಾನ ಪಡಿಸುವಂತ ತಂತ್ರವೋ ಪ್ರೀತಿಯೋ, ಏನ್ ಹೇಳ್ತೀರಿ, ಮಾಹಿತಿ ಕೊಡ್ತೀರಿ?
ಖಂಡಿತ ದಿವಿತ್, ಏನು ಮಾಜಿ DCM ಆಗಿದ್ದಂತ Laxman Savadi ಅವರು ಬಿಜೆಪಿಯನ್ನ ತೊರೆದು congress ಗೆ ಸೇರ್ಪಡೆ ಆಗ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಅವರು ಏನು ಸಚಿವರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಆಕಾಂಕ್ಷಿ ಕೂಡ ಆಗಿದ್ರು. ಇದಾದ ನಂತರ ಅವರಿಗೆ ಏನು ಮಂತ್ರಿ ಕೂಡ ಆಗಿಲ್ಲ. ಆದ್ರೆ ಈಗ ಕಳೆದ 2 ವರ್ಷಗಳ ಅವಧಿಯಲ್ಲಿ ಸುಮಾರು 2,000 ಕೋಟಿ ಅನುದಾನವನ್ನ ಏನು cm siddaramaiah ಅವರು ಬಂಪರ್ ಘೋಷಣೆಯನ್ನ ಕೂಡ ಈಗ ಮಾಡಿರುವಂತದ್ದು. ಪ್ರಮುಖವಾಗಿ ಕಳೆದ ವರ್ಷ 1,500 ಕೋಟಿ ವೆಚ್ಚದಲ್ಲಿ ಅಮ್ಮಾಜೇಶ್ವರಿ ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ರು, ಅನುದಾನವನ್ನ ಕೂಡ ಬಿಡುಗಡೆ ಮಾಡಿದ್ರು. ಈ ವರ್ಷ ಬಜೆಟ್ ನಲ್ಲಿ ಸುಮಾರು 450 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಏನು ಕೃಷಿ ಕಾಲೇಜ್ ನಿರ್ಮಾಣಕ್ಕೆ ಏನು ಬಜೆಟ್ ನಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಅದೇ ರೀತಿ 20 ಕೋಟಿ ವೆಚ್ಚದಲ್ಲಿ ಸುಮಾರು ಮಕ್ಕಳ ಆಸ್ಪತ್ರೆ ನಿರ್ಮಾಣಕ್ಕೆ ಅನುದಾನವನ್ನ ಮೀಸಲಿಟ್ಟಿದ್ದಾರೆ. ಜೊತೆಗೆ 25 ಕೋಟಿ ವೆಚ್ಚದಲ್ಲಿ Athani ಕ್ಷೇತ್ರದಲ್ಲಿ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಕೂಡ ಅನುದಾನವನ್ನ ಕೊಟ್ಟಿರುವಂತದ್ದು. ಆದ್ರೆ ಈ ಎಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ ಪ್ರಮುಖವಾಗಿ Laxman Savadi ಅವರು ಸಚಿವ ಆಕಾಂಕ್ಷಿಯಾಗಿದ್ರು.
ಗ್ರಾಫಿಕ್ ಇದೆಯಾ? ಗ್ರಾಫಿಕ್
ಆದ್ರೆ ಈಗ ಏನು ಈ ಅನುದಾನ ಅವ್ರ ಮೇಲೆ ಪ್ರೀತಿ ಇದೆ ಅಥವಾ ಅವರನ್ನ ಸಮಾಧಾನ ಪಡಿಸುವ ತಂತ್ರ ಇದೆ ಅನ್ನೋದನ್ನು ಕೂಡ ಇಲ್ಲಿ ಅನುಮಾನ ಕೂಡ ಇರುವಂತದ್ದು. ಪ್ರಮುಖವಾಗಿ ಕಳೆದ ಏನು ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಅವರು ಈ ಒಂದು ಸರ್ಕಾರದಲ್ಲಿ ಸಚಿವ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ರು. ಹೀಗಾಗಿ ಈ ಅನುದಾನವನ್ನ ಕೊಟ್ಟಿದ್ದನ್ನ ನೋಡಿದ್ರೆ ಅವರಿಗೆ ಮಂತ್ರಿ ಸ್ಥಾನವನ್ನ ಕೊಡದೇ ಇರುವ ಕಾರಣಕ್ಕಾಗಿ ಅವರನ್ನ ಸಮಾಧಾನ ಪಡಿಸುವಂತ ತಂತ್ರ ಇರಬಹುದು ಅನ್ನೋ ನಿಟ್ಟಲ್ಲಿ ಚರ್ಚೆಗಳು ಕೂಡ ಇರುವಂತದ್ದು. ಅದರಲ್ಲಿ ಶಾಸಕ ಏನು ಏನು ಮಂತ್ರಿಗಳ ಆಪ್ತರಿರುವಂತ ಈ ಬೆಳಗಾವಿಯಲ್ಲಿ ಯಾರಿಗೂ ಕೂಡ ಇಷ್ಟೊಂದು ಅನುದಾನವನ್ನು ಕೊಟ್ಟಿಲ್ಲ. ಆದ್ರೆ ಸ್ವತಃ Laxman Savadi ಅವರಿಗೆ ಈ ಅನುದಾನ ಕೊಟ್ಟಿರುವುದರಿಂದ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಟಿರುವಂತದ್ದು ದಿವಿತ್.
Okay, Thank you Mylari ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಸಿದ್ದರಾಮಯ್ಯನವರಿಗೆ ಈ ಶಾಸಕನ ಮೇಲೆ ಪ್ರೀತಿನೋ ಅಥವಾ ಇದು ರಾಜಕೀಯ ತಂತ್ರವೋ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಬಹಳ ಕುತೂಹಲ ಇದೆ. congress ಸೇರಿದಂತ Laxman Savadi ನಿಮ್ಗೆಲ್ರಿಗೂ ಗೊತ್ತೇ. ಲಕ್ಷ್ಮಣ್ ಸವದಿಗೆ ಸಿದ್ದರಾಮಯ್ಯ ಬಂಪರ್ ಮೇಲೆ ಬಂಪರ್ ಕೊಡ್ತಿದ್ದಾರೆ. 2 ವರ್ಷಗಳಲ್ಲಿ Athani ಕ್ಷೇತ್ರಕ್ಕೆ 2,000 ಕೋಟಿ ಅನುದಾನ. ಬೆಳಗಾವಿಯ ಯಾವ ಕ್ಷೇತ್ರಕ್ಕೂ ಕೂಡ ಸಿಗದಂತ ನೆರವು Athani ಕ್ಷೇತ್ರಕ್ಕೆ ಯಾಕೆ ಅನ್ನುವಂಥ ಪ್ರಶ್ನೆ ನಿರ್ಮಾಣ. 1,500 ಕೋಟಿ ವೆಚ್ಚದ ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆಗೆ ಅನುದಾನ ಕೊಟ್ಟಿದ್ದಾರೆ. ಈ ವರ್ಷ Athani ಕ್ಷೇತ್ರಕ್ಕೆ 2 ಪ್ರಮುಖ ಯೋಜನೆ ಘೋಷಣೆಯಾಗಿದೆ. 450 ಕೋಟಿ ವೆಚ್ಚದ ಕೃಷಿ ಕಾಲೇಜಿಗೆ ಅನುದಾನ ಮೀಸಲಿಟ್ಟಿದ್ದಾರೆ. 20 ಕೋಟಿ ವೆಚ್ಚದ ತಾಯಿ ಮಕ್ಕಳ ಆಸ್ಪತ್ರೆಗೆ ಹಣ ಮೀಸಲಿಟ್ಟಿದ್ದಾರೆ. Athani ಕ್ಷೇತ್ರದ ಕೆರೆಗಳನ್ನು ತುಂಬಿಸೋದಕ್ಕೆ 25 ಕೋಟಿ ರಿಲೀಸ್ ಮಾಡ್ತಿದ್ದಾರೆ. ಯಾಕೆ ಅವರ ಆಪ್ತ ಬಣಕ್ಕೂ ಕೊಡದಂತ ಅನುದಾನ ಲಕ್ಷ್ಮಣ್ ಸವದಿಗೆ ಯಾಕೆ ಅಂತ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮೈಲಾರಿ, ಇಲ್ಲಿ ನೋಡಿ, ಆಪ್ತರಿಗೂ ಇಲ್ಲ ಲಕ್ಷ್ಮಣ್ ಸವದಿಗೆ ಯಾಕೆ ಅಂತ. ಬಿಜೆಪಿಯಿಂದ ಬಂದ್ರು ಅವರನ್ನ ಸಮಾಧಾನ ಪಡಿಸುವಂತ ತಂತ್ರವೋ ಪ್ರೀತಿಯೋ, ಏನ್ ಹೇಳ್ತೀರಿ, ಮಾಹಿತಿ ಕೊಡ್ತೀರಿ?
ಖಂಡಿತ ದಿವಿತ್, ಏನು ಮಾಜಿ DCM ಆಗಿದ್ದಂತ Laxman Savadi ಅವರು ಬಿಜೆಪಿಯನ್ನ ತೊರೆದು congress ಗೆ ಸೇರ್ಪಡೆ ಆಗ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಅವರು ಏನು ಸಚಿವರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಆಕಾಂಕ್ಷಿ ಕೂಡ ಆಗಿದ್ರು. ಇದಾದ ನಂತರ ಅವರಿಗೆ ಏನು ಮಂತ್ರಿ ಕೂಡ ಆಗಿಲ್ಲ. ಆದ್ರೆ ಈಗ ಕಳೆದ 7 ವರ್ಷಗಳ ಅವಧಿಯಲ್ಲಿ ಸುಮಾರು 2,000 ಕೋಟಿ ಅನುದಾನವನ್ನ ಏನು cm siddaramaiah ಅವರು ಬಂಪರ್ ಘೋಷಣೆಯನ್ನ ಕೂಡ ಈಗ ಮಾಡಿರುವಂತದ್ದು. ಪ್ರಮುಖವಾಗಿ ಕಳೆದ ವರ್ಷ 1,500 ಕೋಟಿ ವೆಚ್ಚದಲ್ಲಿ ಅಮ್ಮಾಜೇಶ್ವರಿ ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ರು, ಅನುದಾನವನ್ನ ಕೂಡ ಬಿಡುಗಡೆ ಮಾಡಿದ್ರು. ಈ ವರ್ಷ ಬಜೆಟ್ ನಲ್ಲಿ ಸುಮಾರು 450 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಏನು ಕೃಷಿ ಕಾಲೇಜ್ ನಿರ್ಮಾಣಕ್ಕೆ ಏನು ಬಜೆಟ್ ನಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಅದೇ ರೀತಿ 20 ಕೋಟಿ ವೆಚ್ಚದಲ್ಲಿ ಸುಮಾರು ಮಕ್ಕಳ ಆಸ್ಪತ್ರೆ ನಿರ್ಮಾಣಕ್ಕೆ ಅನುದಾನವನ್ನ ಮೀಸಲಿಟ್ಟಿದ್ದಾರೆ. ಜೊತೆಗೆ 25 ಕೋಟಿ ವೆಚ್ಚದಲ್ಲಿ Athani ಕ್ಷೇತ್ರದಲ್ಲಿ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಕೂಡ ಅನುದಾನವನ್ನ ಕೊಟ್ಟಿರುವಂತದ್ದು. ಆದ್ರೆ ಈ ಎಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ ಪ್ರಮುಖವಾಗಿ Laxman Savadi ಅವರು ಸಚಿವ ಆಕಾಂಕ್ಷಿಯಾಗಿದ್ರು.
ಗ್ರಾಫಿಕ್ ಇದೆಯಾ? ಗ್ರಾಫಿಕ್
ಆದ್ರೆ ಈಗ ಏನು ಈ ಅನುದಾನ ಅವ್ರ ಮೇಲೆ ಪ್ರೀತಿ ಇದೆ ಅಥವಾ ಅವರನ್ನ ಸಮಾಧಾನ ಪಡಿಸುವ ತಂತ್ರ ಇದೆ ಅನ್ನೋದನ್ನು ಕೂಡ ಇಲ್ಲಿ ಅನುಮಾನ ಕೂಡ ಇರುವಂತದ್ದು. ಪ್ರಮುಖವಾಗಿ ಕಳೆದ ಏನು ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಅವರು ಈ ಒಂದು ಸರ್ಕಾರದಲ್ಲಿ ಸಚಿವ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ರು. ಹೀಗಾಗಿ ಈ ಅನುದಾನವನ್ನ ಕೊಟ್ಟಿದ್ದನ್ನ ನೋಡಿದ್ರೆ ಅವರಿಗೆ ಮಂತ್ರಿ ಸ್ಥಾನವನ್ನ ಕೊಡದೇ ಇರುವ ಕಾರಣಕ್ಕಾಗಿ ಅವರನ್ನ ಸಮಾಧಾನ ಪಡಿಸುವಂತ ತಂತ್ರ ಇರಬಹುದು ಅನ್ನೋ ನಿಟ್ಟಲ್ಲಿ ಚರ್ಚೆಗಳು ಕೂಡ ಇರುವಂತದ್ದು. ಅದರಲ್ಲಿ ಶಾಸಕ ಏನು ಮಂತ್ರಿಗಳ ಆಪ್ತರಿರುವಂತ ಈ ಬೆಳಗಾವಿಯಲ್ಲಿ ಯಾರಿಗೂ ಕೂಡ ಇಷ್ಟೊಂದು ಅನುದಾನವನ್ನ ಕೊಟ್ಟಿಲ್ಲ. ಆದ್ರೆ ಸ್ವತಃ Laxman Savadi ಅವರಿಗೆ ಈ ಅನುದಾನ ಕೊಟ್ಟಿರುವುದರಿಂದ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಟಿರುವಂತದ್ದು.
Okay,
ದಿವಿತ್,
thank you Mylari ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಸಿದ್ದರಾಮಯ್ಯನವರಿಗೆ ಈ ಶಾಸಕನ ಮೇಲೆ ಪ್ರೀತಿನೋ ಅಥವಾ ಇದು ರಾಜಕೀಯ ತಂತ್ರವೋ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಬಹಳ ಕುತೂಹಲ ಇದೆ. congress ಸೇರಿದಂತ Laxman Savadi ನಿಮ್ಗೆಲ್ರಿಗೂ ಗೊತ್ತೇ. Laxman Savadi ಗೆ ಸಿದ್ದರಾಮಯ್ಯ ಬಂಪರ್ ಮೇಲೆ ಬಂಪರ್ ಕೊಡ್ತಿದ್ದಾರೆ. 2 ವರ್ಷಗಳಲ್ಲಿ Athani ಕ್ಷೇತ್ರಕ್ಕೆ 2,000 ಕೋಟಿ ಅನುದಾನ. ಬೆಳಗಾವಿಯ ಯಾವ ಕ್ಷೇತ್ರಕ್ಕೂ ಕೂಡ ಸಿಗದಂತ ನೆರವು Athani ಕ್ಷೇತ್ರಕ್ಕೆ ಯಾಕೆ ಅನ್ನುವಂಥ ಪ್ರಶ್ನೆ ನಿರ್ಮಾಣ. 1,500 ಕೋಟಿ ವೆಚ್ಚದ ಅಮ್ಮಾಜೇಶ್ವರಿ ಏತ ನೀರಾವರಿ ಯೋಜನೆಗೆ ಅನುದಾನ ಕೊಟ್ಟಿದ್ದಾರೆ. ಈ ವರ್ಷ Athani ಕ್ಷೇತ್ರಕ್ಕೆ 2 ಪ್ರಮುಖ ಯೋಜನೆ ಘೋಷಣೆಯಾಗಿದೆ. 450 ಕೋಟಿ ವೆಚ್ಚದ ಕೃಷಿ ಕಾಲೇಜಿಗೆ ಅನುದಾನ ಮೀಸಲಿಟ್ಟಿದ್ದಾರೆ. 20 ಕೋಟಿ ವೆಚ್ಚದ ತಾಯಿ ಮಕ್ಕಳ ಆಸ್ಪತ್ರೆಗೆ ಹಣ ಮೀಸಲಿಟ್ಟಿದ್ದಾರೆ. Athani ಕ್ಷೇತ್ರದ ಕೆರೆಗಳನ್ನು ತುಂಬಿಸೋದಕ್ಕೆ 25 ಕೋಟಿ ರಿಲೀಸ್ ಮಾಡ್ತಿದ್ದಾರೆ. ಯಾಕೆ ಅವರ ಆಪ್ತ ಬಣಕ್ಕೂ ಕೊಡದಂತ ಅನುದಾನ Laxman Savadi ಗೆ ಯಾಕೆ ಅಂತ ಪ್ರಶ್ನೆ. ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾತ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮೈಲಾರಿ, ಇಲ್ಲಿ ನೋಡಿ, ಆಪ್ತರಿಗೂ ಇಲ್ಲ, Laxman Savadi ಗೆ ಯಾಕೆ ಅಂತ. ಬಿಜೆಪಿಯಿಂದ ಬಂದ್ರು, ಅವರನ್ನ ಸಮಾಧಾನ ಪಡಿಸುವಂತ ತಂತ್ರವೋ ಪ್ರೀತಿಯೋ, ಏನ್ ಹೇಳ್ತೀರಿ, ಮಾಹಿತಿ ಕೊಡ್ತೀರಿ?
ಖಂಡಿತ ದಿವಿತ್, ಏನು ಮಾಜಿ ಡಿಸಿಎಂ ಆಗಿದ್ದಂತ Laxman Savadi ಅವರು ಬಿಜೆಪಿಯನ್ನ ತೊರೆದು congress ಗೆ ಸೇರ್ಪಡೆ ಆಗ್ತಾರೆ. ಅದರಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಅವರು ಸಚಿವರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಆಕಾಂಕ್ಷಿ ಕೂಡ ಆಗಿದ್ರು. ಇದಾದ ನಂತರ ಅವರಿಗೆ ಮಂತ್ರಿ ಕೂಡ ಆಗಿಲ್ಲ. ಆದ್ರೆ ಈಗ ಕಳೆದ 2 ವರ್ಷಗಳ ಅವಧಿಯಲ್ಲಿ ಸುಮಾರು 2,000 ಕೋಟಿ ಅನುದಾನವನ್ನ cm siddaramaiah ಅವರು ಬಂಪರ್ ಘೋಷಣೆಯನ್ನ ಕೂಡ ಈಗ ಮಾಡಿರುವಂತದ್ದು. ಪ್ರಮುಖವಾಗಿ ಕಳೆದ ವರ್ಷ 1,500 ಕೋಟಿ ವೆಚ್ಚದಲ್ಲಿ ಅಮ್ಮಾಜೇಶ್ವರಿ ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ರು, ಅನುದಾನವನ್ನ ಕೂಡ ಬಿಡುಗಡೆ ಮಾಡಿದ್ರು. ಈ ವರ್ಷ ಬಜೆಟ್ ನಲ್ಲಿ ಸುಮಾರು 450 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಕೃಷಿ ಕಾಲೇಜ್ ನಿರ್ಮಾಣಕ್ಕೆ ಬಜೆಟ್ ನಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಅದೇ ರೀತಿ 20 ಕೋಟಿ ವೆಚ್ಚದಲ್ಲಿ ಸುಮಾರು ಮಕ್ಕಳ ಆಸ್ಪತ್ರೆ ನಿರ್ಮಾಣಕ್ಕೆ ಅನುದಾನವನ್ನ ಮೀಸಲಿಟ್ಟಿದ್ದಾರೆ. ಜೊತೆಗೆ 25 ಕೋಟಿ ವೆಚ್ಚದಲ್ಲಿ Athani ಕ್ಷೇತ್ರದಲ್ಲಿ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಕೂಡ ಅನುದಾನವನ್ನ ಕೊಟ್ಟಿರುವಂತದ್ದು. ಆದ್ರೆ ಈ ಎಲ್ಲ ಬೆಳವಣಿಗೆಗಳನ್ನ ನೋಡೋದಾದ್ರೆ ಪ್ರಮುಖವಾಗಿ Laxman Savadi ಅವರು ಸಚಿವ ಆಕಾಂಕ್ಷಿಯಾಗಿದ್ರು.
ಗ್ರಾಫಿಕ್ ಇದೆಯಾ? ಗ್ರಾಫಿಕ್
ಆದ್ರೆ ಈಗ ಏನು ಈ ಅನುದಾನ ಅವ್ರ ಮೇಲೆ ಪ್ರೀತಿ ಇದೆ ಅಥವಾ ಅವರನ್ನ ಸಮಾಧಾನ ಪಡಿಸುವ ತಂತ್ರ ಇದೆ ಅನ್ನೋದನ್ನು ಕೂಡ ಇಲ್ಲಿ ಅನುಮಾನ ಕೂಡ ಇರುವಂತದ್ದು. ಪ್ರಮುಖವಾಗಿ ಕಳೆದ ಏನು ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಅವರು ಈ ಒಂದು ಸರ್ಕಾರದಲ್ಲಿ ಸಚಿವ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ರು. ಹೀಗಾಗಿ ಈ ಅನುದಾನವನ್ನ ಕೊಟ್ಟಿದ್ದನ್ನ ನೋಡಿದ್ರೆ ಅವರಿಗೆ ಮಂತ್ರಿ ಸ್ಥಾನವನ್ನ ಕೊಡದೇ ಇರುವ ಕಾರಣಕ್ಕಾಗಿ ಅವರನ್ನ ಸಮಾಧಾನ ಪಡಿಸುವಂತ ತಂತ್ರ ಇರಬಹುದು ಅನ್ನೋ ನಿಟ್ಟಲ್ಲಿ ಚರ್ಚೆಗಳು ಕೂಡ ಇರುವಂತದ್ದು. ಅದರಲ್ಲಿ ಶಾಸಕ ಏನು ಮಂತ್ರಿಗಳ ಆಪ್ತರು ಇರುವಂತ ಈ ಬೆಳಗಾವಿಯಲ್ಲಿ ಯಾರಿಗೂ ಕೂಡ ಇಷ್ಟೊಂದು ಅನುದಾನವನ್ನ ಕೊಟ್ಟಿಲ್ಲ. ಆದ್ರೆ ಸ್ವತಃ Laxman Savadi ಅವರಿಗೆ ಈ ಅನುದಾನ ಕೊಟ್ಟಿರುವುದರಿಂದ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಟಿರುವಂತದ್ದು.
Okay,
ದಿವಿತ್.
Thank you Mylari ನಿಮ್ಮೆಲ್ಲ ಮಾಹಿತಿಗಾಗಿ.